ಬಂದೆ ಮುಗಿಸ್ಬಿಡ್ತೀನಿ.
ಆಲ್ಮೋಸ್ಟ್ 14 ಬೇಕಾಗುತ್ತೆ, ಸಾಧ್ಯನಾ ಇಲ್ವಾ?
ನಾನ್ ಕೊಟ್ಟಂಗ ಆಯ್ತಿಲ್ಲ ಎಲ್ಲರಿಗೂ.
ಎರಡು ತರನು ಸ್ವಲ್ಪ ಸರ್, ಎರಡು ತರನು ತಗೋಬಹುದು.
ನೀವು ಕೊಡೋದೇನಲ್ಲ. ಪರಿಚಯ ಮಾಡ್ತೀನಿ ಕೂತ್ಕೊಳ್ಳಿ. ಕಾಂತಣ್ಣರು ಸ್ವಲ್ಪ ಕೋರ್ಟ್ ಮ್ಯಾಟರ್ ಜಾಸ್ತಿ ಸರ್ ಎಡಗರಲ್ಲಿ.
ಮಾತಾಡ್ತಾರೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಒಂದ್ ಸ್ವಲ್ಪ ಎಲ್ಲ ಕೂತ್ಕೊಳ್ಳಿ ದಯಮಾಡಿ.
ಈಗ ನಿಮ್ಮ ಸಮಸ್ಯೆ ಇದು ಬಹಳ ಪ್ರಮುಖವಾದ ಇದು. ನೀವು ಪ್ರತಿ ಸಲನೂ ಬರ್ತೀರಿ, ಎಲೆಕ್ಷನ್ ಮಾಡ್ಕೊತೀರಿ, ಹೊಟ್ಟೋಗ್ತೀರಿ ಅಂತ ಅನ್ನೋದು ಯಾರಾದ್ರೂ ಸಹಜವಾಗಿ ಹೇಳ್ತಾರೆ, ಸಹಜವಾಗಿ ಹೇಳ್ತಾರೆ, ಅದನ್ನ. ಸಹಜವಾಗಿ ಹೇಳ್ತಾರೆ. ಆದರೆ ನಾವು ಲೋಕೇಶ್ವರ್ ಸಾಹೇಬ್ ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ದಿನ ಎಲ್ಲ ಬೀದಿನಲ್ಲಿ ಭಾಷಣ ಮಾಡೋದು ಅಂತ ಅಲ್ಲ. ನಾಳೆ ನೀವೆಲ್ಲರೂ ಜವಾಬ್ದಾರಿ ಇರ್ತಕ್ಕಂಥವ್ರು, ಭಾಳ ಇಲ್ಲಿ ಭಾಳ ಪ್ರಬುದ್ಧರು ನಮ್ಮ ತಿಪಟೂರು ತಾಲೂಕಿನಲ್ಲಿ. ನಿಮ್ಮಗಳ ಮುಂದೆ ನಾವು ಮಾತಾಡ್ತಾ ಇದ್ದೀವಿ. ಆ ಜವಾಬ್ದಾರಿನ ಅರ್ಥಕೊಂಡು ನಾನು ಹೇಳ್ತಾ ಇದ್ದೀನಿ. ನಾನು ಮ್ಯಾಜಿಸ್ಟ್ರೇಟ್ ಕೆಲಸನೂ ಮಾಡಿ ಬಂದಿದ್ದೀನಿ. ಅದರಿಂದ ಯಾವುದು ಸರಿ, ಯಾವುದು ಇಲ್ಲಿ ತಪ್ಪು, ಇದು ಎಲ್ಲಿ ಇದಾಗ್ತಾ ಇದೆ ಅನ್ನೋದನ್ನ ಅಟ್ಲೀಸ್ಟ್ ಅರ್ಥ ಮಾಡ್ಕೊಳ್ಳೋಕೆ ಭಗವಂತ ಶಕ್ತಿ ಕೊಟ್ಟಿದ್ದಾರೆ. ಈಗ ಲೋಕೇಶ್ವರ್ ಅವರು ಕೂಡ ಅವರು ಭಾಳ ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ಎಲ್ಲಿ ಯಾರು ಏನು ತಪ್ಪು ಮಾಡ್ತಾರೆ ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಳೋಕೆ ಅವ್ರಿಗೂ ಭಗವಂತ ಶಕ್ತಿ ಕೊಟ್ಟಿದ್ದಾರೆ. ನನಗೇನಂದರೆ ಒಂದೇ ಒಂದು, ಇದು ಭಾಳ ಅತ್ಯಂತ ಸೂಕ್ಷ್ಮವಾದಂಥ ಈ ಘಟ್ಟದಲ್ಲಿ ನಾನಿದ್ದೀನಿ. ನಾನು ಈಗ ಇದನ್ನ ಎಲ್ಲನೂ ಕೂಡ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಈಗ ಅಷ್ಟೇ ಅಲ್ಲ, ನಾವು ಭಾಳ ಸಲ ಮಾತಾಡಿದ್ದೀವಿ, ಹಿಂಗಿದೆ ಅಂತೆಲ್ಲ ನಮಗೂ ಸಮಸ್ಯೆ ಗೊತ್ತಿದೆ. ನಾನೇನಾಯಿತು, ನಾನು ದುರದೃಷ್ಟವಶಾತ್ ಬೇರೆ ಬೇರೆ ನಾನು ರಾಜಕೀಯವಾಗಿ ತೊಂದರೆ ಆದಾಗ ಏನೇನೋ ಮಾಡಿ ಪುನಃ ವಾಪಸ್ ಬಂದು ನಾನು ಈಗ ನಾನು ಸೇರ್ಕೊಂಡಿರೋದೇ 20 ದಿವಸದಿಂದ, 20 ದಿವಸದಿಂದ ಸೇರಿಕೊಂಡು ಎಲ್ಲೆಲ್ಲಿ ಯಾವ್ಯಾವ ಥರದ ಸಮಸ್ಯೆಗಳು ಬರ್ತಾ ಇದ್ದವು ಜಿಲ್ಲೆನಲ್ಲಿ ಅಂತ ಎಲ್ಲ ನೀವು ಪತ್ರಿಕೆಯಲ್ಲಿ ಓದಿದ್ದೀರಿ. ಅವೆಲ್ಲನೂ ಒಂದು ಹಂತಕ್ಕೆ ತಂದು ಈಗ ನಾವು ವೇದಿಕೆ ಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಆ ಒಂದು ನಮ್ಮ ಪರವಾಗಿ ಆ ಒಂದು ಸಹಮತವನ್ನು ವ್ಯಕ್ತಪಡಿಸ್ತಕ್ಕಂಥ ಮಟ್ಟಕ್ಕೆ ಬಂದಿದೆ. ಈಗ ಇಲ್ಲಿದು ಒಂದು ದೊಡ್ಡ ಶಕ್ತಿಗೆ ಇದೆಲ್ಲ ಈ ಥರದ್ದು ಇದಾಗ್ತಾ ಇದೆ ಅನ್ನೋದನ್ನ ನಮಗೂ ಅರ್ಥ ಮನವರಿಕೆ ಆಗಿದೆ. ಒಂದು ನನಗೆ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನಿಮಗೆ ಸಂಪೂರ್ಣವಾಗಿ ಎಲ್ಲನೂ ಸಾಲ್ವ್ ಮಾಡಕ್ಕೆ ಕೊಡ್ತೀನಿ ಅಂತ ಸುಳ್ಳು ಹೇಳಕ್ ಹೋಗಲ್ಲ ನಾನು. ಆದರೆ ನಿಮಗೆ ಪರವಾಗಿಲ್ಲ ಕಣಪ್ಪ, ಗೌಡ್ರು ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಇವೆಲ್ಲನೂ ಕೂಡ ಮನ್ಸಿಗೆ ಹಾಕೊಂಡು ಸ್ವಲ್ಪ ಲೋಕೇಶ್ವರ್ ಅವ್ರಿಗೂ ಗೌರವ ಬರೋ ರೀತಿಯಲ್ಲಿ ನಡ್ಕತಾವ್ರೆ ಅಂತ ಅನ್ನೋದಕ್ಕೆ ನಾನು ಪ್ರಾಮಾಣಿಕವಾಗಿ ನಡ್ಕೋತೀನಿ. ನೀವು ಯಾರೂ ಅನುಮಾನ ಪಡಬೇಡಿ ಅದ್ರ ಬಗ್ಗೆ. ಆಮೇಲೆ ಒಂದು ದೊಡ್ಡ ಶಕ್ತಿನ ಉಪಯೋಗಿಸ್ಕೊಂಡು ನಾವು ಕೈ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾನು ಹೋಗುವಂಥದ್ದನ್ನ ನಾವು ಮಾಡಲ್ಲ. ನಮ್ಮ ಮನಸ್ಸಿಗೂ ಒಪ್ಪಲ್ಲ, ಅದು ಕೊರಿತಾ ಇರ್ತದೆ ನಮ್ಗೆ. ಏನೋ ನಾವು ಅವತ್ತು ಮಾತಾಡಿದ್ದು ಇದು ಏನಪ್ಪ ಹಿಂಗೆ ನಡೆದೋಯ್ತು ಹಾಗೆ ಹೇಗೆ ಅಂತೇಳಿ. ಅದಕ್ಕೆ ದಯಮಾಡಿ ಏನಾದರೂ ಸಣ್ಣ ಪುಟ್ಟ ಲೋಪ ಹಾಕಿದರೆ ಅವೆಲ್ಲ ಹೊಟ್ಟೆ ಒಳಗೆ ಹಾಕೊಳ್ಳಿ. ಈ ಚುನಾವಣೆಯಲ್ಲಿ ನಮಗೊಂದು ಶಕ್ತಿ ಕೊಡಿ. ನಾನು ನಿಮ್ಮ ಏನು ಮಾನ್ಯ ಲೋಕೇಶ್ವರ್ ಅವರು ನಮಗೆ ಎಲ್ಲ ವಿಚಾರಗಳನ್ನ ಬಹಳ ಸವಿಸ್ತಾರವಾಗಿ
ಯಾರೂ ಡಿಫ್ರೆನ್ಸ್ ಇಲ್ಲ ಸರ್. ಏನೋ ನೀವು ಅನಿವಾರ್ಯ, ನಾವು ಎಲ್ಲೆಲ್ಲ ಹೋದ್ವಿ, ಈಗ ಇದೊಂದು ಕೂತಿದ್ವಿ, ನಾಳೆ ಇನ್ನೊಂದು ಹೋಗ್ಬೋದೇನೋ ಅದೆಲ್ಲ ತಾವು ಅನಿವಾರ್ಯ ಹೋದ್ರಿ ಬಂದ್ರಿ, ಜನ ಆದ್ರೂ ನಿಮ್ಮನ್ನೇನು ಬೇರೆ ರೀತಿ ನೋಡಕ್ ಹೋಗಿಲ್ಲ, ಒಳ್ಳೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಬಟ್ ನಿಮ್ಗೆ ಸಮಸ್ಯೆ ಆಗ್ತಾ ಇರೋದು ನಿಮ್ಮ ಲೀಡರ್ಸ್ಗಳು ಅಂತ ನಿಮ್ಗೆ ಗೊತ್ತಿದೆ, ನಾನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಈಗ ನಮ್ಮವ್ರಿಗೂ ಎಲ್ಲ ಸಮಸ್ಯೆ ಆಗಿರೋದು ಇದೆ. ಎಲ್ಲರೂ ಅವ್ರ ಮನೇಲಿ ಒಂದ್ ಲೋಟ ನೀರು ಕುಡ್ದಿಲ್ಲ. ಇಲ್ಲಿರೋರು ಯಾರು ಷಡಾಕ್ಷರಿ ಮನೇಲಿ ಒಂದ್ ಲೋಟ ನೀರು ಕುಡಿಯಕ್ಕೆ ಯಾರು ಹೋಗಿಲ್ಲ. ಎಲ್ಲ ಸ್ವಂತ ದುಡ್ಡುಗಳು ನಮ್ ದುಡ್ಡುಗಳು ಹಾಕಿ ಅವ್ರಿಗೆ ಎಲೆಕ್ಷನ್ ಗೆಲ್ಸಿ ಕುಡ್ಸಿರೋದು. ಎಲ್ಲಾರ ಹತ್ರ ಈ ಲೋಕೇಶ್ ಎಂಟಾಣಿಯಪ್ಪ, ನಾನ್ ಎಂಟಾಣಿ, ಇಬ್ಬರು ಸಮ ಅಪ್ಪ, ಈ ತರದ ಭಾಷಣ, ಪತ್ರಿಕಾಗೋಷ್ಠಿ, ಈ ತರ ಎಲ್ಲರಿಗೂ ಚೀಟ್ ಮಾಡ್ಬಿಟ್ರು. ಗೆದ್ದಿದ್ ನೆಕ್ಸ್ಟ್ ಡೇ ಇಂದಾನೆ ಎಲ್ಲರಿಂದ ದೂರ ಆಗ್ಬಿಟ್ರು. ಯಾರನ್ನು ಏನಕ್ಕೂ ಕರೆದಿಲ್ಲ, ಮಾತಾಡಿಲ್ಲ. ಆದ್ರೂ ನಾವು ನೋಡೋಣ ಸರಿಯಾದ ಕಾದು ಕಾದು ಕೊನೆಗೆ ಇವರೇ ಕಾರ್ಯಕರ್ತರು ಸಭೆ ಮಾಡಿದ್ರು, ಅಲ್ಲೂ ಬಾಯ್ ಪಡ್ಕೊಂಡ್ರು, ಯಾರು ಬಂದು ಕೇಳಲಿಲ್ಲ. ತಿರ್ಗಾ ನಾನು ಇನ್ನ ಏನೇನಾಗುತ್ತೋ ಹೆಚ್ಚು ಕಮ್ಮಿ ಆಗೋದು ಬೇಡ ಅಂತ ನಾನ್ ಕರೆದೆ ತೋಟದಲ್ಲಿ, ಅಲ್ಲೂ ಬಂದು ಅಲ್ಲೂ ಬಡ್ಕೊಂಡ್ರು ಎಲ್ಲರೂ. ಅದು ಪತ್ರಿಕೆಗಳು ಟಿವಿಲೆಲ್ಲ ಬಂತು, ಅದಕ್ಕೂ ಯಾರು ಬರ್ಲಿಲ್ಲ. ಸಣ್ಣದಾಗಾರು ಬಂದು ಸ್ಪಂದಿಸೋ ಪ್ರಯತ್ನ ಆಗಿದೆ. ಈಗ ತಾವು ಕ್ಯಾಂಡಿಡೇಟ್ ಆಗಿ 15 ದಿವಸ ಆದ್ರು ನಿಮ್ಮನ್ನು ಇಲ್ಲಿ ಬರ್ದಂಗೆ ತಡೆಯೋ ಪ್ರಯತ್ನದಲ್ಲಿ ತುಂಬಾ ನಡೀತದೆ, ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ತಾವು ಹೇಳ್ದಿದ್ರು ಸತ್ಯ ಏನಂತ ಗೊತ್ತಿದೆ ಎಲ್ಲರಿಗೂ. ಅದಕ್ಕೆ ನಾವ್ಯಾರು ನಿಮ್ ಬಗ್ಗೆ ಬೇಜಾರು ಮಾಡ್ಕೊಳಕ್ ಹೋಗಿಲ್ಲ. ನಿಮ್ಮ ಅನಿವಾರ್ಯ ನಿಮ್ ಪ್ರಾಬ್ಲಮ್ಮು ಎಲ್ಲಾರು ತೂಗಿಸ್ಬೇಕು. ಅದು ಅಲ್ಲದೆ ಆತ ಒಬ್ಬ MLA ಅನ್ನೋದು ಬೇರೆ ಪೋಸ್ಟ್ ಇರುತ್ತೆ. ಇದೆಲ್ಲದಕ್ಕೂ ನೀವು ಬಗ್ಗಿ ಹೋಗ್ಲೇಬೇಕಾಗಿದೆ, ಅದು ನಮಗೂ ಅದು ಗೊತ್ತಿದೆ. ಯಾರಿಗೂ ವಿರುದ್ಧವಾಗಿ ನಿಮ್ ಬಗ್ಗೆ ವಿಚಾರ ಇಲ್ಲ. ಈಗ ನಮ್ಗೆ ಏನಾಗುತ್ತೆ, ತಿರ್ಗಾ ಈ ಒಂದ್ ತಿಂಗಳು ಏನೋ ತಿರ್ಗಾ ಈ ಬಿಸಿಲಲ್ಲಿ ಒಣಗಿ ಬರ್ದಿ ಸರಿ ತುಳಿತೀವಿ, ಮತ್ತೆ ಏನೋ ಬರುತ್ತೆ, ಮುಂದೆ ಇದೇ ರಿಪೀಟ್ ಆದ್ರೆ ಏನ್ ಮಾಡೋದು? ಒಂದು ಸರ್ ಈಗ
ಇದ್ಕೊಂಡು ಒಂದು ಹಂತದಲ್ಲಿ ಯಡಿಯೂರಪ್ಪನವರಿಗೆ ಬಹಳ ರೈಟ್ ಹ್ಯಾಂಡ್ ಟೈಪ್ ಎಲ್ಲ ಕೆಲಸ ಮಾಡಿ ಇವತ್ತು ರಾಜ್ಯದ ಅತ್ಯಂತ ಉನ್ನತ ಅಧಿಕಾರಿಗಳನ್ನ ನಿಯಂತ್ರಣ ಮಾಡ್ಕೊಂಡ್ ಬಂದಿರುವಂತವ್ರು ಅವರು. ನಾನೇನೋ ಬೊಗಳೆ ಬಿಟ್ಕೊಂಡು ಹೋದ್ರೆ ಅದು ಅವ್ರಿಗೆ ಗೊತ್ತಿದೆ ನಾನು ಏನು ಇದು ಮಾಡ್ತೀನಿ ಅಂತ, ಹಂಗೆ ಮಾಡಕ್ ಹೋಗೋದಿಲ್ಲ.
ಸತ್ಯ, 100ಕ್ಕೆ 100 ಸತ್ಯ.
ನಾನು ಒಂದು ನಿಮ್ಗೆ ಹೇಳ್ತೀನಿ, ಬಹಳ ಪರಿಣಾಮಕಾರಿಯಾಗಿ ಲೋಕಸಭೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನಿಮ್ಗೆ ಯಾವ್ಯಾವ ವಿಚಾರ ಅಂತ ನಾನು ತಿರ್ಗಾಡಕ್ ಹೋಗಲ್ಲ, ಯಾಕೆಂದ್ರೆ ನೀವೆಲ್ಲರೂ ಮಾಧ್ಯಮದಲ್ಲಿ ನೋಡಿದಿರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ, ಎಲ್ಲಾನು.
ನೋಡ್ತಲೇ ಇರ್ತೀವಿ.
5 ವರ್ಷ ನಿಮ್ಗೆ ಒಂದು ಹೇಳ್ತೀನಿ, ನೀವು ಇದನ್ನು ಬಹಳ ಅರ್ಥ ಮಾಡ್ಕೋಬೇಕು. 5 ವರ್ಷ ನಾನು ಲೋಕಸಭೆಯಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಗೊಂದು ಮನೆ ಕೊಡ್ತಾರೆ, ಎಲ್ಲಿ ಅಲ್ಲಿ ಕ್ವಾರ್ಟರ್ಸ್ ಕೊಡ್ತಾರೆ, ಎಲ್ಲ ಹೇಳಿದ್ದಾರೆ. ಅದೇನು ಒಳಗಡೆ ಇಡನ್ ಅಜೆಂಡಾ ಇಟ್ಕೊಂಡು ಇನ್ನೊಂದು ಹಾಕೊಂಡು ಏನು ಮಾಡಿಲ್ಲ, ಮುಕ್ತವಾಗಿ ಹೇಳಿದ್ದಾರೆ, ಹಿಂಗಿಂಗಿದೆ ಸಮಸ್ಯೆ, ಹಿಂಗಿಂಗಿದೆ, ಆಮೇಲೆ ನಮ್ಗೆ ಯಾರು ಕೂಡ ಇದನ್ನ ಸಾಲ್ವ್ ಮಾಡಕ್ಕೆ ಬರ್ಲಿಲ್ಲ ಹಾಗೆ ಅಂತ ಹೇಳ್ಬಿಟ್ಟು. ಈಗ ಇದು ನನ್ನ ಸಮಸ್ಯೆ ಆಗಿದೆ. ಈಗ ನನಗೆ ಶಿಫ್ಟ್ ಮಾಡ್ಬಿಟ್ಟವ್ರೆ ಈಗ ಅವರು ಎಲ್ಲ ಸಮಸ್ಯೆನ. ಅದೇನ್ ಮಾಡ್ತೀವಿ ನೋಡಪ್ಪ, ನಾವು ನಿಮ್ ಜೊತೆ ಇರ್ತೀವಿ, ಬಟ್ ನೀನ್ ಇದು ಯಾವ ರೀತಿ ಸಮಸ್ಯೆ ಬಗೆಹರಿಸ್ತೀವಿ ನಿಮಗೆ ಬಿಟ್ಟಿದ್ದು ಅನ್ನೋದನ್ನ ಹೇಳಿದ್ದಾರೆ.
ಬಗೆಹರಿಸಿ.
ಅದನ್ನ ಈ ಜವಾಬ್ದಾರಿ ನಾನು ಹೊತ್ಕೋತೀನಿ. ನಾನೇನು ಪಲಾಯನವಾದ ಮಾಡೋದಿಲ್ಲ. ನನ್ನ ಮೇಲೆ ಭರವಸೆ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ. ನಾನು ಆದಷ್ಟು ಕೂಡ ಅವರಿಗೆ ಗೌರವ ಬರೋ ರೀತಿಯಲ್ಲಿ, ನಾನು ಈ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನಾನು ನನಗೆ ವಿಶ್ವಾಸ ಇದೆ, ಯಶಸ್ಸನ್ನು ಗಳಿಸ್ತೀನಿ. ಅದರಲ್ಲಿ ಯಾರು ಅನುಮಾನ ಇಟ್ಕೊಳ್ಳೋದಿಲ್ಲ.
ಈಗ ನಾವು ಸಂಪರ್ಕದಲ್ಲಿರ್ತೀವಿ ಅವ್ರನ್ನ ಏನು ಚುನಾವಣೆಗೋಸ್ಕರ ನಾನು ಇದು ಮಾಡ್ಕೋತೀನಿ. ಇವತ್ತಲ್ಲ, ನಾವು ಅವ್ರು ಬೇರೆ ಬೇರೆ ಇದರಲ್ಲಿ ಇದ್ರೂ ಕೂಡ ನಾವು ಯಾವತ್ತೂ ಕೂಡ ಅವರು ನನ್ನ ಬಗ್ಗೆ ನನ್ನ ವೆಲ್ವಿಷರ್ ಹಿತೈಷಿಯಾಗಿ ಅವರು ನನ್ಗೆ ಅನೇಕ ಸಲ ನನಗೆ ನನ್ನ ಜೊತೆ ಮಾತಾಡಿದ್ದಾರೆ ಅವರು. ನಾನು ಅವ್ರಿಗೆ ಅಷ್ಟೇ ಗೌರವ ಕೊಟ್ಕೊಂಡ್ ಬಂದಿದ್ದೀನಿ. ಅವ್ರು ಬೇರೆ ಬೇರೆ ನಮ್ಮ ರಾಜಕೀಯ ನಿಲುವುಗಳು ಬೇರೆ ಬೇರೆ ಇದ್ರೂ ಕೂಡ ಅವ್ರ ವಿಚಾರದಲ್ಲಿ ನಾನು ಯಾವತ್ತೂ ಕೂಡ ನಾನು ಅವ್ರ ಮುಂದೆಲೇ ಹೇಳ್ತಾ ಇದ್ದೀನಿ, ಯಾವತ್ತೂ ಕೂಡ ನಾನು ಗೌರವ ಕೊಟ್ಕೊಂಡು ಅವ್ರಿಗೆ ಯಾವ ರೀತಿ ನಾನು ಒಬ್ಬ ನಾಯಕರಿಗೆ ಗೌರವ ಕೊಡ್ಬೇಕು ಅದೇ ರೀತಿ ನಡ್ಕೊಂಡಿದ್ದೀನಿ. ಅದಕ್ಕೆ ನಂದೇನು ಮನವಿದೆ ಅಂದರೆ, ಈ ಪಾರ್ಲಿಮೆಂಟು ನೀವು ಕಾಂತರಾಜ್ ಹೇಳಿದ್ರು ನಾವು ಆ ಜಾತಿಯವರು ಅದು ಇದು ಅಂತ ಹೇಳಿದ್ರು. ನಂದೊಂದು ಮನವಿ ಇದೆ, ನಾನು ಜಾತಿನ ಮೀರಿ ಕೆಲಸ ಮಾಡಿರುವಂಥ ಮನುಷ್ಯ. ನಾನು ಯಾರು ನನ್ನ ಹತ್ರ ಬಂದಾಗ ಯಾರಾದರೂ ಹೇಳಿ ನೀನು ಯಾವ ಜಾತಿ ಅಂತ ಯಾರನ್ನು ಕೇಳಲ್ಲ.
ಕೇಳುವಲ್ಲ ಎಂಬ ಮಾಡಿಲ್ಲ.
ನೀನು ಯಾವ ಜಾತಿ ಯಾವ ಪಾರ್ಟಿ ಅಂತಲೂ ಕೇಳಲ್ಲ. ಸಾರ್ವಜನಿಕ ವಿಚಾರಕ್ಕೆ ಬಂದ್ರೆ ನಾನು ಯಾರನ್ನೂ ಮಾತಾಡೋದೇ ಇಲ್ಲ. ನಮಗೆ ತಮ್ಮಯ್ಯನವರು ನಮಗೆ ನಮ್ಮ ಕುಟುಂಬ ನಮಗೆ ನೆಂಟರಿದ್ದಂಗೆ, ನನ್ಗೆ ಗೊತ್ತಿಲ್ಲ ಅವ್ರು ಲಿಂಗಾಯತರು ಅಂತ ಗೊತ್ತೇ ಇಲ್ಲ. ಬಹಳ ನಮ್ಮ ಮಾವವರು ಅವರೆಲ್ಲ ಬಹಳ ಆತ್ಮೀಯ ಸ್ನೇಹಿತರು, ನಮ್ಮ ಮನೆ ಬರೋರು ನಮ್ಮ ಮನೆಯವರು ಎಲ್ಲ ಪಾಪ ಬಹಳ ಗೌರವ ಕೊಡೋರು, ಊಟ ಮಾಡುತ್ತಿದ್ರು, ನನಗೆ ಗೊತ್ತಿಲ್ಲ ಅದು. ಆಮೇಲೆ ಯಾವಾಗ ಹಿಂಗ ಆಮೇಲೆ ಆಮೇಲೆ ಗೊತ್ತಾಗಿರ್ಬೋದು ಅಷ್ಟೇ ನನಗೆ. ನಾವು ಆ ರೀತಿ ಬೆಳ್ಕೊಂಬಂದಿರೋಂಥವ್ರು. ನಾನು 7 + 3 ಜನ, 7 4 ಜನ, ಒಟ್ಟು 11 ಜನ ವೀರಶೈವರು ಲೋಕಸಭಾ ಸದಸ್ಯರು ಪ್ಲಸ್ ರಾಜ್ಯಸಭಾ ಸದಸ್ಯರಾಗಿದ್ರು. ನಾನಿದ್ದಾಗ 1 ಕಿಲೋಮೀಟರ್ ಪಾರ್ಲಿಮೆಂಟ್, ನನ್ನ ಕ್ವಾರ್ಟರ್ಸಿಂದ 1 ಕಿಲೋಮೀಟರ್ ಇಂಡಿಯಾ ಗೇಟು, ನನ್ನ ಕ್ವಾರ್ಟರ್ಸಿಂದ 1 ಕಿಲೋಮೀಟರ್ನಲ್ಲಿ ಇಂದಿರಾ ಗಾಂಧಿಯವರು ವಾಸ ಇದ್ದು ಅಲ್ಲಿ ಎಲ್ಲಿ ಹೊಡೆದಾಕಿದ್ರು ಆ ಮನೆ ಮ್ಯೂಸಿಯಂ ಮಾಡಿದ್ದಾರೆ, ಅಲ್ಲಿದೆ. ನಮ್ಮ ಡೆಲ್ಲಿನಲ್ಲಿ ಅಕ್ಷರಧಾಮ ನೋಡ್ದಲೇ ಇರೋರಿಲ್ಲ, ಅಕ್ಷರಧಾಮನ. ನನ್ನ ಡೆಲ್ಲಿನಲ್ಲಿ ಕುತುಬ್ ಮಿನಾರ್ ನೋಡ್ದಲೇ ಇರೋರಿಲ್ಲ. ಡೆಲ್ಲಿನಲ್ಲಿ ಓಲ್ಡ್ ಇದು ಇದೆಯಲ್ಲ ಎಂಥದ್ದು ಓಲ್ಡ್ ಡೆಲ್ಲಿ ಇಟ್ಕೊಂಡು ಯಾರು ಕೊನೇ ವ್ಯಕ್ತಿ ನನಗೆ ಫೋನ್ ಮಾಡಿದ್ರು ಫೋನ್ ಅಟೆಂಡ್ ಮಾಡ್ತೀನಿ. ಏನಪ್ಪ ನಿನ್ ಕಷ್ಟ ಅಂತ ಕೇಳಿದ್ದೀನಿ, ಸಾಧ್ಯವಾದ್ರೆ ಅಲ್ಲೇ ಉತ್ತರ ಹೇಳಿ ಮಾಡಿಸಿದ್ದೀನಿ, ಅಲ್ಲೇ ಮಾತಾಡಿದ್ದೀನಿ, ತಿರ್ಗಿ ವಾಪಸ್ ಹೇಳಿದ್ದೀನಿ, ಎಲ್ಲ ಮಾಡ್ಕೊಂಬಂದಿದ್ದೀನಿ. ನನಗೇನಂದ್ರೆ ಇದು ನೀವು ನಿರ್ಧಾರ ಮಾಡಬೇಕು. ಇದು ಏನಂದ್ರೆ ಇದು ಅನೇಕ ವಿಚಾರಗಳನ್ನ ಮೀರಿ ನಿರ್ಧಾರಗಳು ಆಗ್ಲೇಬೇಕು ಇವತ್ತಿಗೆ. ಅದನ್ನ ನೀವು ದಯಮಾಡಿ ಯೋಚನೆ ಮಾಡಿ. ಈ ಚುನಾವಣೆಯನ್ನು ಸುಲಲಿತವಾಗಿ ಮಾಡಿಕೊಡಿ. ಮುಂದಿನ ದಿನಗಳಲ್ಲಿ ನೀವೇನೇ ಮಾತಾಡಿದ್ರೆ ಆ ಭಾವನೆಗಳನ್ನ ನಾನು ಇಟ್ಕೊಂಡು ವೆರಿ ನೆಕ್ಸ್ಟ್ ಡೇ ಇಂದ ನಾನು ಅದು ಕಾರ್ಯೋನ್ಮುಖನಾಗ್ತೀನಿ. ಆದಷ್ಟು ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಕಂಡುಕೊಳ್ತಕ್ಕದ್ದು. ಮತ್ತೆ ನಮ್ಮ ನಾಯಕರುಗಳಿಗೂ ಹೇಳ್ತೀನಿ, ನಾನು ಮೇಲ್ಗಡೆ ನಾನು ಆ ರೀತಿ ಮಾತು ಕೊಟ್ಕೊಂಡಿದ್ದೀನಿ ಸರ್, ನಾನು ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋಕ್ಕೆ ನೀವು ನನ್ನ ಜೊತೆ ಇರಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೂ ಹೇಳ್ತೀನಿ. ಮತ್ತೆ ಮೇಲ್ಗಡೆ ಎಲ್ಲ ವರಿಷ್ಠರಿಗೂ ಕೂಡ ತಿಳಿಸಿ ಅವ್ರಿಗೆ ಯಾವ ರೀತಿ ಸೂಕ್ತವಾಗಿ ನಿಮಗೆ ಎಲ್ಲರಿಗೂ ಗೌರವಗಳು ಸ್ಥಾನಮಾನಗಳು ಕೊಡಬೇಕು ಅದೆಲ್ಲನೂ ಕೂಡ ನಾನು ಮಾತಾಡಿ ಅದು ಮಾಡಿಸ್ಕೊಡ್ತೀನಿ. ದಯಮಾಡಿ ನನಗೆ ಈ ಸತಿ ಸಹಾಯ ಮಾಡಿ ಅಂತ ಕೈ ಮುಗಿದು ಎಲ್ಲರೂ ಕೆಲಸ.
ಅಲ್ಲಿರೋ ಕಾಂಗ್ರೆಸ್ ಲೀಡರ್ಸ್ಗಳು ಮಾತಾಡ್ದಂಗೆ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಲೀಡರ್ಸ್ ಜೊತೆಲಿ ಇವ್ರು ಹೋಗಕ್ಕೆ ಸ್ವಾಭಿಮಾನದ ಪ್ರಶ್ನೆಗಳು ಇವ್ರಿಗೆ. ಅವ್ರ ಯಾಕಂದ್ರೆ ಇವತ್ತವರೆಗೂ ಮಾತಾಡ್ಸಿಲ್ಲ, ಇವ್ರನ್ನ ಕೇರ್ ಮಾಡಿಲ್ಲ. ಈಗ ನಿಮ್ಗೆ ಅಂತ ಪ್ರಶ್ನೆ ಆಗಿ ಓಟ್ ಹಾಕಕ್ ರೆಡಿ ಇದ್ದಾರೆ, ಓಟ್ ಹಾಕಿ ಕೊಡ್ತಾರೆ. ಬಟ್ ನಾಳೆ ಪ್ರಚಾರ ಮಾಡೋದಕ್ಕೆ ಮತ್ತೊಂದು ಸಭೆಯಲ್ಲಿ ಹೋಗೋದಕ್ಕೆ ಮಾಡಕ್ಕೆ ಅವರು ಹಿಂದೆ ಹೋಗಿ ನಿಂತ್ಕೊಳಕ್ಕೆ ಇವ್ರ ಕೈಲಿ ಆಗ್ತಿಲ್ಲ.
ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ, ನಾನು ಮ್ಯಾನೇಜ್ ಮಾಡ್ತೀನಿ.
ಅದು ಪ್ರಾಬ್ಲಮ್.
ಗೊತ್ತಾಯ್ತು. ನಾನು ಇದನ್ನ ಯಾವುದೇ ಅಲ್ಪ ನಿಮ್ಮ
ಒಬ್ಬೊಬ್ರು ಮಾತಾಡ್ರು.
ಕಾಲಿಟ್ಕೊಂಡಿದ್ದಾರೆ ಸರ್, ಗಾಂಧಿನಗರದಲ್ಲಿ ಕಾಲಿಟ್ಕೊಂಡಿದ್ದಾರೆ.
ಒಂದೇ ಒಂದು ಮಾತು, ನಾವು ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಿಮಗೆ ಗೌರವ ಕೊಟ್ಕೊಂಡು ನಾವು ಚುನಾವಣೆಯನ್ನ ಮಾಡತಕ್ಕಂಥದ್ದು ನಾನು ಮಾಡಿಸ್ತೇನೆ. ಅದಕ್ಕೆ ನೀವು ಯಾರು ಕೂಡ
ನಿಮ್ಮ ಮೇಲೆ ಗೌರವ ಇದೆ, ನಿಮ್ಮ ಮೇಲೆ ಗೌರವ ಅಲ್ಲ. ಎಲೆಕ್ಷನ್ ಮುಂಚೆ 8
ಅಲ್ಲ,
ಸರ್, ಒಂದ್ ನಿಮಿಷ. ಏನಿಲ್ಲ, ನೆಕ್ಸ್ಟ್ ಚುನಾವಣೆ ಈಗ MP election ಚುನಾವಣೆಗೆ ಹೋಗ್ತಾರೆ. ನಾವು ಲೋಕಲ್ ನಾಯಕತ್ವಗಳಿದ್ರೆ ನಾವು ಬರ್ತೀವಿ, ನಾವು ಇನ್ನೊಬ್ಬ ನಾಯಕತ್ವ ನಾವು ಬರಲ್ಲ.
ಯಾಕಂದ್ರೆ
ಬೇಜಾರಾಗಿದೆ. ಈಗ ನಾವು ಲೋಕಲ್ ಆಗಿ ಒಬ್ಬ ವ್ಯಕ್ತಿಯನ್ನು ಸಹ ಮಾತಾಡ್ಸಕ್ಕಾಗ್ತಾ ಇಲ್ಲ ನಾವು.
ನಾನು ನಂಗೆ ಗೊತ್ತಾಯ್ತು. ನಾನು ಏನ್ ಹೇಳಿದೆ ಅಂದ್ರೆ, ನಾನು ಸೂಕ್ಷ್ಮ ಘಟ್ಟದಲ್ಲಿ ಬಂದ್ಬಿಡ್ತೀನಿ. ಸೂಕ್ಷ್ಮ ನನ್ನ ನಾನು ನನ್ನ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ, ಸಾಹೇಬ್ರಿಗೆ ಗೊತ್ತಾಗುತ್ತೆ. ನನ್ನ ಸ್ಥಾನದಲ್ಲಿ ಇದ್ದು ಯೋಚನೆ ಮಾಡಿದ್ವಿ ಯಾವ್ಯಾವ ರೀತಿ ನಾನು ಉತ್ತರ ಕೊಡ್ಬೋದು, ಹೆಂಗ್ ಮಾತಾಡ್ಬೋದು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನನ್ಗೆ ಹೇಳಿದ್ರೆ ನನಗೆ ಅರ್ಥ ಆಯ್ತು ಸರ್.
ಇಲ್ಲ ಸರ್, ಏನಂದ್ರೆ ಅವ್ರ ಏನಿಲ್ಲ ಅವ್ರದ್ದು ಈಗ ಎಲ್ಲ
ಏನು ಕಾರ್ಯಕರ್ತರ ಭಾವನೆ ಏನಿದೆ
ಏನ್ ಅನ್ಯಾಯ ಮಾಡಿದ್ರೆ ಹೇಳಿ
ಮನೆ ಮುಂದೆ ನಾಯಿಗೆ ಎರಡು ಬಿಸ್ಕೆಟ್ ಹಾಕಿದೆ ಬಂದವರು ಬಲ ಕೊಡುತ್ತೆ ಅದಕ್ಕಿಂತ ಕಡೆ ಸರ್ ಇವರು.
ಲೋಕಣ್ಣರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ತಾಕತ್ತಿದ್ರೆ ಅವ್ರು ಕೊಡ್ಬೋದಾಯ್ತಲ್ವಾ?
ಸರ್, ಇವರು ಇವ್ರು ಎರಡು ಸರಿ ಗೆದ್ದಾಗ 42,000 42,000 ದಾಟಿಲ್ಲ.
ನನಗೆ ಲೋಕೇಶ್ವರ್ ಅನ್ಯಾಯ ಮಾಡಿದ್ರೆ ಅಂತ ಹೇಳ್ಬೋದಾಯ್ತಲ್ವ ಪ್ರೆಸ್ ಅಲ್ಲಿ? ಆ ತಾಕತ್ತೆ ಆಗಿಲ್ಲ ಅವ್ರಿಗೆ.
ನಮ್ ಲೀಡರ್ ಜೊತೆ ನಿಂತ್ಕೊಂಡು 70,000 ಓಟ್ ತಗೊಂಡವ್ರೆ.
ನೋಟ್ ತಗೊಂಡಿದ್ದಾರೆ ಸರ್, ಇಲ್ಲಾಂದ್ರೆ ನಾಗೇಶ್ ಗೆಲ್ಲೋರು.
ಅದೇನೋ ನಮ್ ನಾಯಕ ಮಾಹಿತಿ ಕೊಡ್ತಲ್ಲ ಹೋದ್ರೆ ಇವ್ರ ಯೋಗ್ಯತೆ 30,000 40,000 70,000 ಓಟ್ ನಮ್ ಲೀಡರ್ ಕಾರಣ ಅಂತ ಅಟ್ಲೀಸ್ಟ್ ಒಂದು ಕೃತಜ್ಞತೆ ಬೇಡ ಸರ್ ಇವ್ರಿಗೆ.
ಆಪೋಸಿಟ್ ಪರ್ಸನ್ ಹೇಳಿದ್ರು, ಬಾಯಿ ತುಂಬ ಹೇಳಿದ್ರು ಬಸವರಾಜ್ ಅಂತ ಹೇಳಿ. ಒಂದೇ ಒಂದ್ ದಿವಸ ಅವ್ರ ಆಪೋಸಿಟ್ ಕ್ಯಾಂಡಿಡೇಟ್ ಹೆಸರು ಹೇಳಿದ್ರೆ ಕೇಳಿದ್ರೆ ಪಬ್ಲಿಕ್ ಅಲ್ಲಿ?
ಸರ್, ಮೊನ್ನೆ ನಮ್ಮೂರಲ್ಲೇ ಕರ್ಸಿ
ಗಲ್ಲಿ ಗಲ್ಲಿ ಬೀದಿ ಬೀದಿಲೂ ಹೇಳಿದ್ದಾರೆ ಲೋಕಣ್ಣರು.
ಸರ್, ಬೆಳಿಗ್ಗೆ ನಾನು ನಮ್ಮೂರಲ್ಲೇ ಕರ್ಸಿ, ಬಿಜೆಪಿ ಕರ್ಸಿಲ್ಲ ಅವರು, ಕಾಂಗ್ರೆಸ್ ಲೀಡರ್ನ ಕರ್ಸಿ ಷಡಾಕ್ಷಿ ನಮ್ಮ ಜೊತೆ ಅವರೇ ಕಾಂಗ್ರೆಸ್ ಮಾಡಿ, ನಾನು ಇದು ಓಪನ್ ಆಗಿ ನನ್ನ ಜೊತೆಲೇ ಇದ್ದೀನಿ, ಬಿಜೆಪಿ ಮಾಡಿ ಅಂತ ನಾನೇ ಇದ್ದೆ ಸರ್ ನಾನು.
ಬೊಂಬೆಗಳು ಅವೆಲ್ಲ ಅವ್ರ ಕೈಲಿ ಏನಾಗುತ್ತೆ ಅಂತ ಏನಾಗುತ್ತೆ ಅವನಿಗೆ ಮುನ್ಸಿಪಲ್ ಅಧ್ಯಕ್ಷನು ಕೇಳಿ ಸರ್, ನಾನು ಬೇರೆ ಪಕ್ಷದಲ್ಲಿ
ಇವರು ಇದ್ರಲ್ಲ ಆ ಟೈಮಲ್ಲಿ
ಬಂದಿಲ್ಲ ಸರ್.
ಸಪೋರ್ಟ್ ಮಾಡಿದ್ರಿ,
ನ್ಯಾಯ ನಾನೇ ಅಲ್ಲ ಸರ್, ಅವ್ರ ಮನೇಲಿ ನಮ್ಮ ಮನೆಯಿಂದ ತಿಂಡಿ ತಗೊಂಬಂದ್ ಕೊಟ್ಟು
ನೀವೇ ಬಂದಿದ್ರೆ
ಅಣ್ಣವ್ರದ್ದು ಒಂದು ಓಟ್ ಹಾಕಿದ್ರು.
ನ್ಯಾಯ ಮಾಡಿ ಅವನಿಗೆ ನಾನು ಅಧ್ಯಕ್ಷ ಮಾಡಿದ್ದು
ಡಿಸೈಡಿಂಗ್ ವೋಟ್
ನಿಮ್ದೇ
ಅಲ್ಲ ಸರ್, ನಿಮ್ದೆಲ್ಲ ಗೊತ್ತಲ್ಲ.
ಅಣ್ಣವ್ರದ್ದು ಒಂದು ಓಟ್.
ಅವತ್ತೇನೋ ಬಹಳ ದೊಡ್ಡ ಸ್ಟ್ರೈಕ್ ಇತ್ತು ಇಡೀ ರಾಜ್ಯದಲ್ಲಿ ಬಂದಿತ್ತು.
ಸ್ಟ್ರೈಕ್ ಇತ್ತು, ಹೌದು.
ನಾನು ಬೆಳಿಗ್ಗೆ 5:30ಗೆ ಬಂದು 5 ಸೇರ್ಕೊಂಡು.
ನಾವು ಬೇಕಂತ ಸ್ಟ್ರೈಕ್ ಜನ ಸೇರಿಸಿ ನನ್ನ ಮಕ್ಳು ಅವತ್ತು ಬಿಜೆಪಿ ಎದುರ್ಸಕ್ಕೆ ಜನ ಸೇರ್ಸಕ್ ನಾನೇ ಸ್ಟ್ರೈಕ್ ಅಂತ ಮಾಡಿಸಿ ರಿಕ್ವೆಸ್ಟ್ ಮಾಡಿದ್ವಿ ಸರ್, ಲೈಟ್ ಆನ್ ಮಾಡಿಸಿ ಸರ್. ಇವತ್ತರೆಗೂ ಆನ್ ಆಗಿಲ್ಲ ಸ್ಟಿಲ್ ನೋ. ಇವಾಗ್ಲೂ ನಾನು ಎಲ್ಲಾರ ಮುಂದೆ ಕಮಿಷನರ್ ಮಾತಾಡ್ತೀನಿ, ಮುನ್ಸಿಪಲ್ ಕಮಿಷನರ್ ಅವನು ತೆಗೆದಿದ್ದು. ಅವನು ಸರ್ ಅದು ಸಾಲ್ವ್ ಆಗಲ್ಲ ಸರ್, ಇನ್ನೂ ಅದು ಟೆಂಡರ್ ದುಡ್ಡು ಜಾಸ್ತಿ ಅಂತ ಅಬ್ಜೆಕ್ಷನ್ ಮಾಡ್ಕೊಂಡು ಕೂತವ್ರೆ. ನಾವು ಪೋಲ್ ಕಿತ್ತಾಕ್ಸ್ಬಿಡ್ತೀನಿ ಬಿಡಪ್ಪ ಎಲ್ಲರಿಗೂ ಸೇರಿ ಜನಕ್ಕೆ, ಯಾಕಂದ್ರೆ ಜನ ಅಲ್ಲಿರೋದ್ರಿಂದ ಜನ ನನಗೆ ಕೇಳ್ತಾರೆ ಯಾವಾಗ ಆನ್ ಮಾಡಿಸ್ತೀರಾ ಯಾವಾಗ ಆನ್ ಮಾಡಿಸ್ತೀರಾ, ಕಿತ್ತಾಕ್ಸ್ಬಿಡ್ತೀನಿ.
ಏ ಬೇಡ ಸರ್ ಮಾಡಿದ್ ಈ ಮಾತನ್ನ ಹೇಳ್ಕೊಂಡು ಒಂದು ವರ್ಷ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ಅದು ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮೂರಿನ ಒಂದು ಸಣ್ಣ ಸಮಸ್ಯೆ ಮಾಡೋಕ್ಕಾಗಿಲ್ಲ, ಪಕ್ಷದ ಸಮಸ್ಯೆ ಸಾಲ್ವ್ ಮಾಡೋಕ್ಕಾಗಿಲ್ಲ. ಯಾರನ್ನ ನಾವು ನಾಳೆ ಕೇಳೋಣ ಸರ್? ಇದನ್ನೆಲ್ಲ ನಾವು ಯಾರಿಗೂ ಉತ್ತರ ಕೊಡೋದಿಲ್ಲ, ಏನ್ ಕೆಲಸನೂ ಆಗ್ತಿಲ್ಲ ಇವ್ರು. ಏ ಲೋಕೇಶ್ ಕೊಡೋರ ಆ ಕಡೆ ಇವ್ರು ಏನು ಅವ್ರ ಮನೆ ಒಂದೊಂದು ನೀರು ಕುಡ್ದಿಲ್ಲ ಸರ್, ಯಾರು ಕಳ್ಸಿಲ್ಲ ನಾನು. ಅದೇನೇ ರಿಸ್ಕ್ ಇದ್ರು ನಾವು ನಾನು ವಹಿಸ್ಕೊಂಡು ಜವಾಬ್ದಾರಿ ತಗೊಂಡು ನನ್ನ ಸ್ವಂತ ಖರ್ಚುಗಳು ಮಾಡಿ ಅವ್ರಿಗೆ ಉಳಿಸ್ಕೊಂಡು. ನೀವೇನ್ ಮಾಡಿದ್ರಿ ಇವತ್ತು? ಏನು ಮಾಡಿಲ್ಲ. ಜೊತೆಗೆ ಈ ತರ ಪ್ರಚಾರ ಬೇರೆ ನೀವು ಆಚೆ ಕಡೆ ಇಟ್ಕೊಂಡಿದ್ದೀರ, ಬೇರೆ ಪಕ್ಷದ ವಿಚಾರ ಇಟ್ಕೊಂಡು ಲೋಕೇಶ್ ಹೆಸರನ್ನ ಸುಮ್ಮನೆ ಏನೇನೋ ಹೇಳ್ಕೊಂಡು ಬರುತ್ತೆ. ನಾವು ಹೋಗಂಗಿದ್ರೆ ಅವತ್ತು ಯಡಿಯೂರಪ್ಪನೇ ಬೇಡ ಅಂತ ಬಿಟ್ಟು ಬಂದವನು ಸರ್, ಬೇಡ ಅಂತ ಕುಮಾರಸ್ವಾಮಿ ಬಿಟ್ಟು ಬಂದವನು, ಬೇಡ ಅಂದ್ರೆ ನಾವು ಯಾರು ಬೇಕಾದ್ರೂ ಬಿಟ್ಟು ಹೋಗ್ತೀವಿ, ನಮ್ದೇನು ಯಾರನ್ನೇ ಬೈಂಡಿಂಗ್ಸ್ ಇಲ್ಲ ನನಗೆ. ಬಟ್ ನೀವೇನ್ ಮಾಡ್ತಾ ಇದ್ದೀರಾ? ಪಕ್ಷ ನನ್ನ ತಾಯಿ ಅದು ಇದು ಅಂತ ಹೇಳಿ ಹಿಂದೆ ನೀವು ಅನ್ಕೊಂಡ್ ನಮ್ಮನ್ಗೆ ಏನ್ ಮಾಡಿದ್ರಿ?
ಅನ್ನಪೂರ್ಣಂಗೆ ಮೋಸ ಮಾಡಿರೋರು, ಓಟ್ ಹಾಕಿ ಅಂತ ತಿರುಗಿರು.
ಊರ ಹೇಳುತ್ತೆ ಬಿಡಿ. ಹೋದ ಸತಿ ದೇವೇಗೌಡನಿಗೆ ಏನ್ ಮಾಡಿದ್ರು ಗೊತ್ತು.
ದುಡ್ಡು ಇಸ್ಕೊಂಡು ಅಣ್ಣ ತಮ್ಮ ಅವ್ರಿಗೆ ಓಟ್ ಹಾಕಿರು.
ಇವತ್ತು ದೇವೇಗೌಡನ್ ಏನ್ ಮಾಡಿದ್ರು ಹಿಂದೆ ಅದನ್ನು ಗೊತ್ತು ದೇಶಕ್ಕೆ, ಎಲ್ಲರಿಗೂ ಗೊತ್ತು ಸರ್.
ಎಷ್ಟು ಲಕ್ಷ ಆಗಲಿ, ಎಷ್ಟು ಲಕ್ಷ ಆಗಲಿ ನಾನು ಮಾಡಿಸ್ಕೊಡ್ತೀನಿ. ಅದು ತಲೆ ಕೆಡಿಸ್ಕೊಳ್ಳಿ.
ಸ್ವಾಮಿ, ನೀವು ತಲೆ ಕೆಡಿಸ್ಬೇಡಿ, ಗೆದ್ದಿದ್ದೀರಾ ಅಂತಲೇ ಬರ್ಕೊಂಡು ಹೋಗ್ತೀನಿ.
ನಮ್ಮ ಈ ಹುಡುಗರು ಎಲ್ಲ ನಿಂತ್ಕೊಂಡು ಮುನ್ಸಿಪಾಲಿಟಿ ಸೇರ್ಕೊಂಡು ಪ್ರತಿ ವರ್ಷ ಕ್ಲೀನ್ ಮಾಡ್ತೀವಿ. ಎಲ್ಲ ಬಡವ್ರ ಬಗ್ಗರೆಲ್ಲ ಮಾಡೋದು. ಕ್ಲೀನಿಂಗ್ ವರ್ಕ್ ಕಾಡಿದ್ದಂಗೆ ಇತ್ತು, ಈಗ ನಾವೇ ಮೇಂಟೈನ್ ಮಾಡ್ತಾ ಇದೀವಿ. ಅದಕ್ಕೆ ಸುತ್ತ ಕಾಂಪೌಂಡ್ ಅವಶ್ಯಕತೆ ಇದೆ. ಅದು ಮಾಮೂಲಿ ಫೆನ್ಸ್ ಇದು ಮಾಡಿದ್ರು ಪರವಾಗಿಲ್ಲ, ಫೆನ್ಸಿಂಗ್ ಆಗ್ಬೇಕು.
ಈಗ ನಿಮ್ಮ ಆಶೀರ್ವಾದದಿಂದ ನನಗೊಂದು ಅವಕಾಶ ಅವಕಾಶ ಸಿಕ್ಬಿಟ್ರೆ
ಅದೇ ಇಲ್ಲ, ನಿಮ್ಮ
ಜಾಸ್ತಿ ಅವ್ರ ಕಾಂಗ್ರೆಸ್ ಅಲ್ಲಿ ಊರ್ ಪಾರ ಇಲ್ಲ 7 ಜನ ಕೌನ್ಸಿಲರ್ ಬಿಟ್ರೆ ಅತಿ ಹೆಚ್ಚು ಕೌನ್ಸಿಲರ್ಸ್ ಇರೋದು 11ರಿಂದ 12 ನಾವು ಈ ಲೋಕಲ್ ಟೀಮಲ್ಲಿ ವರ್ಕ್ ಮಾಡಿರೋರು. ಗೆದ್ದಾದ್ಮೇಲೆ thanks ಹೇಳ್ಕೊಂಡು ಪ್ರಯತ್ನನೇ ಇಲ್ಲ ಅಂದ್ಮೇಲೆ ಇನ್ನು ಯಾವ ಗ್ಯಾರಂಟಿ ಮೇಲೆ
ಕಾರ್ಯಕರ್ತರು ಸಭೆಗೂ ಒಬ್ಬರು ಕರೆಯಲ್ಲ. ಕಾರ್ಯಕರ್ತರು ಸಭೆಗೂ ಒಬ್ಬರು ಕರೆಯಲ್ಲ.
ನಿಧಾನಕ್ಕೆ ಮಾತಾಡ್ರಪ್ಪ.
ನಾವು ನಿಮ್ಮ ಕಷ್ಟ ಅರ್ಥ ಮಾಡ್ಕೊಂಡ್ವಿ. ನೀವು ಈ ಘಟ್ಟದಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗಲ್ಲ. ಬಟ್ ನಾವ್ ಹೇಳ್ತಿರೋದು ಮುಂದೆ ನಮ್ಗೆ ಈ ತರ ನಿಮ್ಮಿಂದ ನಮ್ಮ ಸಾಹೇಬ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ.
ನನ್ನ ಮೇಲೆ ಭರವಸೆ ಇಟ್ಕೊಳ್ಳಿ.
ಹಿಂದೆನೂ ನಾವು ಷಡಾಕ್ಷರಿ ಅವ್ರ ಮನೆಗೆ ಹೋಗಿಲ್ಲ, ಮುಂದೆನೂ ನಾವು ಹೋಗಲ್ಲ. ನಾವ್ ಏನೇ ಕಷ್ಟ ಬಂದ್ರು ನಾವು ಬರೋದು ನಮ್ಮ ಲೋಕಣ್ಣವ್ರ ಮನೆಗೇನೆ. ನಾವು ಕೇಳೋದೇನಂತಂದ್ರೆ ನಮ್ಮ ಸಾಹೇಬ್ರಿಗೆ ನೀವು ಒಂದು ಸ್ಥಾನಮಾನ ಕೊಟ್ಟು ಮುಂದಕ್ಕೆ ನೀವು ಅವ್ರನ್ನ ಗೌರವವಾಗಿ ನಡೆಸ್ಕೊಳ್ಳಿ.
ಆಮೇಲೆ ನಾವು MLC ಸಹ
ನಾವು ಯಾರು ಯಾರು ಏನೇನು ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಬಣ್ಣ ಹೊಡೆಯೋನ್ಗೆ ಗಾರೆ ಕೆಲಸ ಕೊಟ್ಟಂಗಾಗುತ್ತೆ.
ಅಷ್ಟೇ. ಅದು ಅವ್ರು ತಿಳ್ಕೊಂಡು ಅವ್ರು ಸರಿಪಡಿಸ್ಕೋಬೇಕು.
ನಾನು ಅದನ್ನ ಬ್ಯಾಲೆನ್ಸ್ ಮಾಡ್ತೀನಿ ಬಿಡಿ, ಇದು ಸ್ಟಡಿ ಮಾಡ್ಕೊಂಡಿದ್ದೀನಿ.
ನಾವು
ಸರ್, ನಮಗೆ ಮೇಸ್ತ್ರಿ ಕೆಲಸ ಕೊಟ್ಬಿಡಿ, ಬಣ್ಣನಾರ ಹೊಡಿಸ್ಕೊಳ್ಳಿ, ಬೇರೆ ಕೆಲಸ ಮಾಡಿ. ನಾವು ಮೇಸ್ತ್ರಿ ಆಗ್ಬೇಕಷ್ಟೇ, ನಾವು ಇನ್ನೊಬ್ಬ ಮೇಸ್ತ್ರಿ ಕೆಲಸ ಮಾಡಲ್ಲ ನಾವು.
ಸರ್, ಜವಾಬ್ದಾರಿ ಕೊಡಿ, ರಾತ್ರಿ ಆಗ್ಲೂ ನಾವು ದುಡಿತೀವಿ ಎಲ್ಲ ಸೇರ್ಕೊಂಡು.
ಆಮೇಲೆ ಬಹಳ ಡಿಫಿಕಲ್ಟ್ ಆಗಿ ಹೋರಾಟ ಮಾಡೋಂಥ ನಮ್ಮ ಮಣಿಕೆರೆ ಹೋಬಳಿಲಿ ಗೌಡ್ರಿಗೆ ಅಂದ್ರೆ ಬಹಳ ಇದಿತ್ತು. ಏನಂತ ನನ್ನ ಕರ್ತಿಯ ಲೀಡ್ ಮಾಡ್ತೀವಿ ನಾವು, ಬಿಜೆಪಿ ಕರ್ತಿಯ ಲೀಡ್ ಮಾಡ್ತೀವಿ.
ಆಗಲ್ಲ ರೀ, ನಮ್ ದೇವೇಗೌಡರು, ನಾನು ಒಕ್ಕಲಿಗ ಹೇಳ್ತೀನಿ, ದೇವೇಗೌಡರು ಬಂದು ನಮ್ಮ ಮನೆ ಬಂದು ಕೂತ್ಕೊಂಡ್ರು ನಮ್ಮ ತಾಲೂಕು ಒಕ್ಕಲಿಗರು ಓಟ್ ಹಾಕಲ್ಲ. ಅವ್ರ ಏನೇ ಮಿಲಿನಾದ್ರೂ ಹಾಕಲ್ಲ.
ಏ, ಅದು ಆಮೇಲೆ ಮಾತಾಡ್ರ, ಈಗ ಅಲ್ಲಿ ಅವನು
ಮತ್ತೆ ಅವ್ರೇನ
ಅವ್ರು ಹೇಳಿ.
ಹಾಕ್ಬಾರ್ದು, ಹಾಕ್ಬಾರ್ದು, ಕೇಳ್ಬೇಡಿ ಮಾತುಗಳ.
ಲೋಕಲ್ ಸುಮ್ಮನೆ ಅವ್ನು ಏನ್ ಹೇಳ್ತೀವಿ ಹೇಳ್ಕೊಳ್ಳಿ.
ಆ ತರ ಇರೋಂಥ ಸನ್ನಿವೇಶ. ಯಾಕೆಂದ್ರೆ ಅಣ್ಣಾರ್ದ ಅಂತದ್ದು ಈಗ ಅವ್ರಿಗೆ ಆಗ್ಬೋರು.
ಡಿವೈಡ್ ಮಾಡ್ಕೊಡಿ.
ಬಂದೆ ಬಂದೆ.
ಆಮೇಲೆ ಒಂದ್ ನಿಮಿಷ ಅಣ್ಣ.
ಒಂದೇ ನಿಮಿಷ. ಪಾರ್ಲಿಮೆಂಟ್ ಮೆಂಬರ್ನ ನೀವು ಗೆಲ್ಸಿರೆ ನಿಮ್ಗೂ ಸೇರ್ದು ಅಂತಾನೆ ಪಾರ್ಲಿಮೆಂಟ್.
ನಿಮ್ ಬಗ್ಗೆ ನಮ್ಗೆ ಅಭಿಮಾನ ಇದೆ.
ನಾನು ನೋಡಿ, ನಾನು ಬಹಳ ನಾನು ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾಗ ಅಯ್ಯೋ ಎಲ್ಲ ದೊಡ್ಡ ದೊಡ್ಡ ರಂಕ್ಲುಗಳೆಲ್ಲ ನಮ್ಮ ಜೊತೆಲೇ ಇದ್ದವರು. ನಾನು ಅವರೆಲ್ಲರನ್ನೂ ಒಂದೇ ವೇದಿಕೆ ತಂದು ಮಾಡಿರೋನು, ಸಂಭಾಳಿಸ್ತೀವಿ. ಏನಂತ ಅನುಮಾನ ಪಡ್ಬೇಡಿ, ಗಾಬರಿ ಪಡ್ಬೇಡಿ. ನಾವು ನಿಮ್ಗೆ ನಿಮ್ ಗೌರವನ ಉಳಿಸ್ಕೊಂಡು election
ಗಾಬರಿ ಏನ್ ಗೊತ್ತಾ ಸರ್, ಆಗಿರೋ ಒಂದ್ಸಲ ನಂಬಿಕೆ ದ್ರೋಹ ಅಂತ.
ನನ್ನಿಂದ ಆಗಿದ್ರೆ ಹೇಳಿ.
ನಿಮ್ಮಿಂದಲ್ಲ ಸರ್. MLA election.
ನೀವು ಒಂದು ತಿಂಗಳಷ್ಟೇ ಟಾಲರೇಟ್ ಮಾಡ್ಕೊಳ್ಳಿ ಸರ್, ತಿಂಗಳಷ್ಟೇ. ನಾನು ಇದಕ್ಕೇನು ಜಸ್ಟಿಫಿಕೇಶನ್ ಕೊಡಬೇಕು, ನ್ಯಾಯ ಕೊಡಿಸ್ಬೇಕು, ನನ್ನ ಜವಾಬ್ದಾರಿ ನಾನು ಮಾಡಿಸ್ತೀನಿ.
ಆಮೇಲೆ ನಮ್ಗೆ ಗ್ಯಾರಂಟಿ ಇದೆ.
ಏನಪ್ಪ ನೋಡಿ
ಅಲ್ಲ, ಈಗ ಎಲೆಕ್ಷನ್ ಫೇಸ್ ಮಾಡಕ್ ಹೋಗ್ತೀವಿ, ಯಾರ ನೇತೃತ್ವದಲ್ಲಿ ಹೋಗ್ಬೇಕು ನಾವು? ಈಗ ನೀವೆಲ್ಲ ಹೋರಾಟ ಮಾಡ್ಕೊಂಡು ಎಲ್ಲ ಹಳ್ಳಿಗಳಿಗೂ ಕಟ್ಕೊಂಡು ನೀವು ಓಟ್ ಹಾಕ್ತೀರಾ, ಅಲ್ಲಿ ಓಟ್ ಎಲ್ಲ ಬರುತ್ತೆ ಅಂತ ಇಟ್ಕೊಳ್ಳಿ. ಇವ್ರು ಹಿಂದ್ಗಡೆಯಿಂದ ಈ ಟೈಪ್ ಎಲೆಕ್ಷನ್ ಬೇರೆ ಕಡೆ ಮಾಡಂತ ಈಗ ನಾಳೆ ಓಟ್ ಹಾಕ ನಮ್ಗೇನ್ ಮಾಡಿಲ್ಲಪ್ಪ, ಲೋಕೇಶ್ವರ್ ಮಾಡಿದ್ರು ನಾನ್ ಮಾಡೀನಿ ಅಂತ ಹೇಳ್ತಾರೆ. ಅದಕ್ಕೆ ಡಿವೈಡ್ ಮಾಡ್ಬಿಡಿ, ಒಂದೆರಡು ಹೋಬ್ಳಿ ಒಂದ್ ಅರ್ಧ ಟೌನ್ ನಿಮ್ಗೆ ವಹಿಸ್ಲಿ, ನಾವು ಲೀಡ್ ಮಾಡಿ ತೋರಿಸ್ತೀವಿ. ಅವ್ರ ಜೊತೆ ನಾವು ಎಲೆಕ್ಷನ್ ಮಾಡಕ್ ಸರಿ ಇಲ್ಲ ಸರ್. ಇಲ್ಲ ಸರ್, ಆಗಲ್ಲ ಸರ್ ನಾವು. ಯಾಕೆಂದ್ರೆ ಒಂದು ವರ್ಷ ಇಲ್ಲಿ ನಮಗಷ್ಟೇ ನಾನು ಸದಸ್ಯರಾಗಿ ನಮ್ಗೆ ನೋವು ಏನೋ ಅನ್ನೋದು ನಮಗೆ ಗೊತ್ತೈತೆ. ಒಂದ್ ವರ್ಷ ಸದಸ್ಯರಿಗೆ ನಮ್ಗೆ ನೋವು ಐತೆ. ಫಂಡ್ಸ್ ಬಂದವೆಲ್ಲ ನಮ್ ಗಮನಕ್ಕೆ ಬರ್ತಾರೆ, ಅವ್ರವ್ರು ಬೇಕಾದ ಫಂಡ್ಸ್ ಹಾಕೊಂಡವ್ರೆ, ನಾನ್ ಕೊಡ್ದಿಲ್ವಾ?
ಕಾಂಗ್ರೆಸ್ ಅವರು ನಮ್ ಜೊತೆ ಇರೋದು
ರೇ, 27, 28 ಮಾಡೋರು ಕಾಂಗ್ರೆಸ್ ಲಿಸ್ಟ್ ತೋರಿಸಿಕೊಂಡು ಯಾವ ಯಾವ ಎಷ್ಟು ಬಿದ್ದೈತೆ ಅವ್ರಿಗೆ ಓಟ್ಗಳು. ಈ ಸರಿ ನಾವು ಹೋರಾಟ ಮಾಡಿ ಓಟ್ ಎಷ್ಟು ಐತೆ ನೋಡಿ. ಈ ಸರಿ ಹೋರಾಟ ಮಾಡಿ ನಮ್ಗೆ ಗೊತ್ತಿಲ್ಲ, ನಮ್ಗೆ ಕೃತಜ್ಞ ನಮ್ಗೆ ಒಂದ್ ಸಲ ಕರೆದು ಬಾರಪ್ಪ ಇಲ್ಲಿ ನಿಂದ ಏನೈತೆ, ನಿನ್ ಮಾಡಿದ ಏನೈತೆ ಹಾಕ್ಸ್ಕೊಡ್ತೀನಿ ಬಾ ಅಂತ ಬಂದ್ ಕರ್ದಿಲ್ಲ.
ಸರ್, 400 500
ನಮ್ಮವೆಲ್ಲ 1000ದಿಂದ 1300 ಲೀಡು.
ಗಣೇಶ,
ನಾನು ಒಬ್ಬ ಉಪಾಧ್ಯಕ್ಷರಾಗಿ, ನಾನು ಸದಸ್ಯರಾಗಿ ನಮ್ಗಳಿಗೂ ಗೌರವ ಅನ್ನೋದು ಒಂದು ನಡ್ಕೊಂತ ಇಲ್ಲ. ನಾವು ಹೋರಾಟ ಮಾಡಿ ಪ್ರತಿ ಹಳ್ಳಿಗಳಿಗೂ ಅಣ್ಣವ್ರ ಜೊತೆ ಹೋಗಿ ಅವ್ರ ಜೊತೆ ಹೋಗಿ ಕೆಲಸ ಮಾಡ್ಕೊಂಡು ನಮಗ್ ಬೇಕಾದವ್ರು ಮನ್ಮುಳ್ಗರ ಹೋಗಿ ರಾತ್ರಿ ಹೋಗಿ ಕುತ್ಕೊಂಡು ಓಟ್ ಹಾಕ್ರಿ ಅಂತ ಹೇಳಿ 2 ವರ್ಷದಿಂದ ಮಾರ್ಕೆಟ್ಗೆ ಬರೋರ್ಗೆಲ್ಲ ಕಾಂಗ್ರೆಸ್ ಓಟ್ ಹಾಕ್ಬೇಕು, ಈ ಸರಿ ಕಾಂಗ್ರೆಸ್ ಓಟ್ ಹಾಕ್ಬೇಕಂತ ನಾವೆಲ್ಲ ಮಾಡಿದೀವಿ.
5 ಗಂಟೆ ಬೆಳಗ್ಗೆಯಿಂದ ಕ್ಯಾನ್ವಾಸ್.
ನಮ್ಗೆ ಕೊಟ್ಟವ್ರೆ ಅಲ್ವಾ ಸರ್ ನಮ್ಗೆ?
ದೇಶದ ಸೊಸೈಟಿ ಹತ್ರ ಹೇಳ್ತೀವಿ ಅಣ್ಣ, ಎಲ್ಲರೂ ಕಾಂಗ್ರೆಸ್ ಓಟ್ ಹಾಕ್ರಿ, ಕಾಂಗ್ರೆಸ್
ಸರ್ ದುಡ್ಡು ಕೈಯಿಂದ ಖರ್ಚು ಮಾಡಿ ನಾನು ಎಲೆಕ್ಷನ್ ಸರ್ 60% ಯಾವತ್ತು ಕೊಟ್ಟಾರ 100% ನಾವು ಮಾಡಿದ್ದೀವಿ.
ಇಲ್ಲ ತಡಿ, ಒಂದ್ ನಿಮಿಷ ಗಣೇಶ್, ಗಣೇಶ್, ಒಂದ್ ನಿಮಿಷ.
ಅದಕ್ಕೆ ಹೋಬ್ಳಿ ಅರ್ಧ ಕೊಡ್ಲಿ, ಟೌನ್ ಅರ್ಧ ಕೊಡ್ಲಿ, ನಾವು ದುಡಿತೀವಿ ಪ್ರಾಮಾಣಿಕವಾಗಿ ಲೀಡ್ ಮಾಡ್ಕೊಂಡು ಕೊಡ್ತೀವಿ ಸರ್.
ನೀನು ಸಲಹೆ ಗಣೇಶ್, ನಿನ್ ಸಲಹೆ ಆಯ್ತು. ಎಲೆಕ್ಷನ್ ಸ್ಟಾರ್ಟ್ ಆದ ಈಗ ಅವ್ರಿಗೆ ವಾತಾವರಣ ಬೇಕಾದಷ್ಟು ಅರ್ಥ ಆಗಿದೆ. ಅವ್ರ ಸ್ಟ್ರಾಟಜಿ ಏನ್ ಯೋಚನೆ ಮಾಡ್ತಾರೋ ಅವ್ರು ಮಾಡ್ಲಿ.
ನಾ ಮಾಡ್ತೀವಿ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ,
ಈಗ ಸಲಹೆ ಕೊಟ್ಟಿದ್ಯಾ ನೀನು?
ಏನಾರ ಒಂದು ಜವಾಬ್ದಾರಿಕೆ ಕೊಟ್ರೆ ಮಾತ್ರ ಅಣ್ಣರ ಜೊತೆ ಬರ್ತೀವಿ ಸರ್,
ಸಲಹೆ ಇರ್ಲಿ.
ನಾವು ಮಾಡ್ತೀವಿ ಬಿಡಿ.
ಇಲ್ಲ.
ನನ್ಗೆ ಈಗ ಗಣೇಶ ಇದೆಲ್ಲನೂ ಕೂಡ ನಾನು ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದೇ ಒಂದ್ ನಿಮಿಷ ಹೇಳ್ತೀನಿ
ಇಲ್ಲ ಯಾವ್ದು ಕೊಡ್ಲಿಲ್ಲ, ನಾವು ಓಟ್ ಹಾಕ್ತೀವಿ ಸರ್ ನಿಮ್ಗೆ, ಮನೇಲಿ ಇರ್ತೀವಿ ಅಷ್ಟೇನೆ. ಮುಂದೆ ನಮ್ಮ ಲೀಡರ್ ಬಗ್ಗೆ ದೂರಬಾರ್ದು ಅಷ್ಟೇನೆ. ಅವ್ರ ಏನೇ ಕಮ್ಮಿ ಆದ ಒಂದು ಅಷ್ಟೊಂದು ಅವ್ರಿಗೆ ದೂರ್ಕೊಳ್ಳಿ.
ನಾನು ಎಲ್ಲಾರ್ಗು ಒಂದು ಲಿಸ್ಟ್ ಕೊಟ್ಟಿದ್ದೆ. ಮೂರಲ್ಲಿ ನಮ್ಗೆ 1/3 ಕೊಡಿ, ನಮ್ಗೆ 2/3 ಅವ್ರಿಗೆ ಕೊಡ್ತಾರೆ ಅಂತೇಳಿ ಎಲ್ಲಾ ಲಿಸ್ಟ್ ಮಾಡಿ ಕೊಟ್ಟಿದ್ದೆ. ಸಿಎಂಗೆ, ಪ್ರೆಸಿಡೆಂಟ್ಗೆ, ಜಿಲ್ಲಾಧ್ಯಕ್ಷರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲರಿಗೂ. ಯಾವುದು ಕನ್ಸಿಡರ್ ಮಾಡಿ.
ಸರ್. ಈಗ ನನಗೆ ನೀವು ಇದನ್ನ ಗಮನಕ್ಕೆ ತಂದು ನಮ್ಮ ಪಕ್ಷದ ನಾಯಕರಂತ ಸನ್ಮಾನ್ಯ ಶ್ರೀ ಲೋಕೇಶ್ವರ್ ಅವ್ರನ್ನ ಮತ್ತೆ ಅವರ ಎಲ್ಲ ನಾಯಕರುಗಳನ್ನ, ಕಾರ್ಯಕರ್ತರನ್ನ ಮತ್ತೆ ಮುಖಂಡರುಗಳನ್ನ ಖುದ್ದಾಗಿ ಭೇಟಿ ಮಾಡಬೇಕು ಅಂತ ನಾನು ಇವತ್ತು ತಿಪಟೂರಿಗೆ ಆಗಮಿಸಿದ್ದೀನಿ. ಅವ್ರ ಜೊತೆಯಲ್ಲಿ ಭೇಟಿ ಮಾಡಿ, ಅವ್ರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ, ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆನೂ ಕೂಡ ಚರ್ಚೆ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದಿನ ನಮ್ಮ ಲೋಕಸಭಾ ಚುನಾವಣೆಯನ್ನು ನಾವೆಲ್ಲರೂ ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ದಾರೆ. ನಾನು ಕೂಡ ಅವ್ರ ಜೊತೆಲಿ ಇದ್ಕೊಂಡು ಯಾವುದೇ ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳಿದ್ರು ಕೂಡ ಅದನ್ನ ಪರಿಹರಿಸ್ತಕ್ಕಂಥದ್ದನ್ನ ಆ ಮಾತನ್ನು ಕೂಡ ನಾನು ಈ ಸಭೆಯಲ್ಲಿ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಕ್ಷ ಎಲ್ಲ ಮುಖಂಡರುಗಳು ಕೂಡ ಒಗ್ಗಟ್ಟಾಗಿದ್ಕೊಂಡು ತಿಪಟೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಸದೃಢವಾಗಿ ಬಲಿಷ್ಠ ಆಗಲಿಕ್ಕೆ ಲೋಕೇಶ್ವರ್ ಅವರು ಸೇರಿದಂತೆ ನಮ್ಮೆಲ್ಲ ನಾಯಕರುಗಳು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು ನಿಮ್ಮ ಮೇಲೆ ಅತಿ ಹೆಚ್ಚಿನ ಆತ್ಮವಿಶ್ವಾಸ ಇಟ್ಕೊಂಡಿದ್ದಾರೆ.
ನಾನು ಅಷ್ಟೇನೆ, ಮೊದಲಿಂದಲೂ ಕೂಡ ಬಹಳ ವರ್ಷದಿಂದಲೂ ಕೂಡ ನಮ್ಮ ಇಬ್ಬರ ಮಧ್ಯೆ ಬಾಂಧವ್ಯ ಹಾಗೇ ಇದೆ. ಆ ಬಾಂಧವ್ಯಕ್ಕೆ ಯಾವತ್ತೂ ರಾಜಕೀಯ ಪಕ್ಷಗಳು ಮತ್ತೆ ನಮ್ಮ ಚುನಾವಣೆ ಯಾವತ್ತೂ ಕೂಡ ಅಡ್ಡ ಬಂದಿಲ್ಲ. ಅದು ಈಗ ಮುಂದೆನೂ ಕೂಡ ಮುಂದುವರಿತದೆ. ನಮ್ಮ ಅವರ ವಿಶ್ವಾಸ ಹಾಗೆ ಮುಂದುವರಿತದೆ.
ಕಾಂಗ್ರೆಸ್ ಪಕ್ಷಕ್ಕೆ, ಲೋಕಣ್ಣನವ್ರಿಗೆ, ಮುದ್ದನ್ಮೇಗೌಡರಿಗೆ.
ಸರ್ ಒಂದು ಸ್ವಲ್ಪ.
ಒಳ್ಳೇದಾಗ್ಲಿ.
ನಿಮ್ಮೆಲ್ಲರದು ಸಹಕಾರ ಇರಲಿ. ನಮ್ಮ
ಲೋಕಣ್ಣ ಟೀಮ್ ಎಷ್ಟೈತೆ ಅನ್ನೋದು ಅವ್ರಿಗೆ ಗೌಡ್ರು ಬೇಕಾದ್ರೆ ತಿಳ್ಕೊಳ್ಳಿ ಒಳತ್ತು. ಅದರಿಂದ ಎಲ್ಲಾರನ್ನು ಮಾಡ್ಕೊಂಡು
ಅವ್ರು ಆಗ್ಲಿಂದ ಹೇಳ್ತಾರೆ, ಬರೀ ಜಾತಿಗೆ ಹೋಗ್ತೀರಾ ನೀವು ಇಲ್ಲಿ? ಜಾತಿ ಜನಾಂಗ.
ಹೋಗ್ಬೇಕಲ್ಲ, ಇನ್ನೊಂದು ಹೋಗ್ತೀರಾ? ಅವರು
ಷಡಾಕ್ಷರಿಯವರು ಅದು ಬಸವರಾಜ್ ನಿನ್ನೆ ಸಾಯಂಕಾಲ ಸಹ ಅಕೌಸ್ತುಭ ಮುಂದೆ ನಿಂತ್ಕೊಂಡು, ಏ ಷಡಾಕ್ಷರಿ ಜೊತೆ ಮಾತಾಡಿದೀನಪ್ಪ, ಬಿಜೆಪಿ ಮಾಡ್ತಾರೆ, ನೀವು ಮಾಡ್ರಿ ಅಂತ ಹೇಳೋದು.
ರಾತ್ರಿ ಮದುವೆಯಲ್ಲಿ ಹೇಳಿದ್ರು, ನಾನು ಲಿಂಗಾಯತ್ರಿ, ರಾತ್ರಿ ಮದುವೆಯಲ್ಲಿ ಹೇಳಿದ್ರು.
ಅದೇ ಅದೇ ಇದು ತಾಲೂಕೆಲ್ಲ ನಡೀತಾ ಇದೆ. ನಾನು ಅವತ್ತು ಹೇಳಿದೆ, ತಾವು ಫೋನ್ ಮಾಡಿದಾಗ ಅವತ್ತು ಹಿಂದಿನ ದಿವಸ ಅಷ್ಟೇ ಬಿಳಿಗೆರೆಯಲ್ಲಿ ಕಾಂಗ್ರೆಸ್ ಲೀಡರ್ಸ್ನೆಲ್ಲ ಸೇರಿಸಿ ನೀವೆಲ್ಲ ಬಿಜೆಪಿ ಮಾಡ್ರಿ, ನಾನು ಷಡಾಕ್ಷರಿ ತಮ್ಮ ಈ ಸಮಸ್ಯೆಯನ್ನ ಹೆಂಗ್ ಸಾಲ್ವ್ ಮಾಡ್ಕೊಂತೀರೋ ಅದು ತಮ್ಮ ಮಟ್ಟಕ್ಕೆ ಬಿಟ್ಟಿದ್ದು. ನಾವು ಹೇಳಕ್ಕಾಗಲ್ಲ ಸಜೆಷನ್, because ನೀವು ಒಂದ್ಸತಿ MP, ಎರಡ್ ಸತಿ MLA, 10 ವರ್ಷ ಜಿಲ್ಲಾಧ್ಯಕ್ಷರಾಗಿದ್ದವರು, ಎಲ್ಲ ರೀತಿಯಲ್ಲೂ ಅನುಭವ ಇರೋರು, ಹೆಂಗ್ ಸಾಲ್ವ್ ಮಾಡ್ತೀರೋ ನೀವು ಮಾಡ್ಕೊಳ್ಳಿ ಸರ್. ಈಗ ಈ ವರ್ಗ ಏನಿದೆ ಇವೆಲ್ಲ ಪ್ರಾಂಪ್ಟ್ ಆಗಿರೋರು, ಆನೆಸ್ಟ್ ಆಗಿರೋರು, ಯಾವ ಕಾಲದಿಂದ ನನ್ನ ಜೊತೆ ಇರೋರು, ಹಂಗೆಲ್ಲ ಏನು ಇಲ್ಲ. ನಾವೇನ್ ಅಂತಂತೀವೋ ಅದನ್ನೇ ಮಾಡ್ತಾರೆ, ಅದು ಎರಡು ಮಾತಿಲ್ಲ. ಈಗ ಏನೇ ರಿಸಲ್ಟ್ ಅಲ್ಲಿ ವ್ಯತ್ಯಾಸಗಳಿಗೆ ಯಾರನ್ನ ಜವಾಬ್ದಾರಿ ಮಾಡ್ತೀರಾ, ಹೆಂಗ್ ಸಾಲ್ವ್ ಮಾಡೋದು? ಇವರಿಂದ ಇವ್ರು ಯಾರು ಅವರಿಂದ ಹೋಗೋಂಥವ್ರು ಇಲ್ಲ ಇಲ್ಲಿ, ಯಾರು ಹೋಗಕ್ ರೆಡಿ ಇಲ್ಲ, ಯಾಕಂದ್ರೆ ಅವ್ರು ಯಾರು ಗೌರವಿಸಲ್ಲ. ಆ ಸಮಸ್ಯೆ ನಮ್ಗೆ ಅವನ ಅಧ್ಯಕ್ಷನ್ ಚೇಂಜ್ ಮಾಡಿ ಅನ್ನೋದು ಅವಾಗಿಂದ ನಡೀತಿದ್ರು, ಇವತ್ತರೆಗೂ ಅದನ್ನ ಚೇಂಜ್ ಮಾಡೋ ಪ್ರಯತ್ನನೂ ಮಾಡಲಿಲ್ಲ. 10 ವರ್ಷ ಏನಾಯ್ತಲ್ಲ, ಅವ್ನು ಬಂದು ಒಮ್ಮೆ 9, 8, 9 ವರ್ಷ ಆಗಿರ್ಬೇಕು, ಬದಲಾವಣೆನೇ ಇಲ್ಲ. ಯಾರಿಗೂ ಸಮಸ್ಯೆ ಇದನ್ನ ಪರಿಹರಿಸೋಕೆ ಧೈರ್ಯ ಬರ್ತಾ ಇಲ್ವೋ ಅಥವಾ ಆಸಕ್ತಿ ಇಲ್ವೋ. ಆ ಜಿಲ್ಲಾಧ್ಯಕ್ಷ ಅಂತೂ ಒಂದ್ ದಿವಸ ಯಾರ ಕಡೆ ತಲೆ ತಿರುಗಿಲ್ಲ ಬಿಡಿ, ಜಿಲ್ಲಾ ಮಂತ್ರಿಗಳು ಇಲ್ಲ. ಗೊತ್ತಾ?
7 ಜನ ಲೋಕಸಭೆಯಲ್ಲಿ ಇದ್ರು, 4 ಜನ ರಾಜ್ಯಸಭೆಯಲ್ಲಿದ್ದರು. ಒಬ್ರು ಪರಮ ಪೂಜ್ಯರಿಗೆ ಇದು ಭಾರತ ರತ್ನ ಕೊಡ್ಬೇಕು ಅಂತ ಒಬ್ರು ಪಾರ್ಲಿಮೆಂಟಲ್ಲಿ ಮಾತಾಡಿಲ್ಲ. ನಾನು ಒಬ್ಬನೇ ಮಾತಾಡಿರೋದು, ಅರ್ಥ ಆಯ್ತಾ? ನಾನು ಅದಕ್ಕೆ ನಮ್ಮ ತಲೆ ಒಳಗಡೆ ಅದಿಲ್ಲ, ಇರೋದು ಇಲ್ಲ, ಇರ್ಲಿಕ್ಕೆ ಕೂಡ್ದು. ನಾನು ಅದನ್ನ ಮೀರಿ ಬೆಳೆದಿರೋಂಥ ಇನ್ನು ಮುಂದೆ ಈಗ ಗಲೀಜ್ ಮಾಡ್ಕೊಳಕ್ ನಾನು ರೆಡಿ ಇಲ್ಲ. ನಮ್ಮ ಮನಸ್ಸನ್ನ ಈಗ ಕೊಳಕ್ ಮಾಡ್ಕೊಳಕ್ ನಾನು ರೆಡಿ ಇಲ್ಲ, ಅರ್ಥ ಆಯ್ತಾ? ಯಾಕೆಂದ್ರೆ ಸಮಾಜ ಅಂತಂದ್ರೆ ಎಲ್ಲ ವರ್ಗದ ಜನ ಎಲ್ಲ ಇವರು ಕೂಡ ಸೇರ್ಕೊಂಡು ನಾವು ನಡ್ಕೊಂಡು ಹೋಗ್ತಕ್ಕಂಥದ್ದು. ಅದರಿಂದ ನಂದು ಏನು ರಿಕ್ವೆಸ್ಟ್ ಇದೆ ಅಂದ್ರೆ, ಪಾರ್ಲಿಮೆಂಟ್.